ಸಮುದಾಯಗಳು ಸೇರಿ ನನಗೆ ಆಶೀರ್ವಾದ ಮಾಡಿದ್ರಿಂದ ಏಳು ಸಾರಿ ಗೆಲ್ಲಕ್ಕಾಯ್ತು. ನಾನು ಇವತ್ತು ಕೂಡ ಆ ನಂಬಿಕೆ ಇಟ್ಕೊಂಡಿದ್ದೀನಿ ಜನರಲ್ಲಿ. ನನಗೆ ಅವಕಾಶ ಮಾಡಿಕೊಟ್ರೆ ನಾನು ಗೆದ್ಕೊಂಡ್ಬರ್ತೀನಿ.
ಅಲ್ಲ
ಸರ್ ಈಗ ಎಂ ಸಿ ಸರ್ ಈಗ ಎಂ ಸಿ ಸುಧಾಕರ್ ಮತ್ತೆ ಕೊತ್ತೂರು ಮಂಜುನಾಥ್ ಎಲ್ಲ ಹೇಳ್ತಾ ಇರೋದಿಷ್ಟೇ ಅಲ್ಲಲ್ಲ ಸರ್, ಮುನಿಯಪ್ಪ ಅವ್ರ ಕುಟುಂಬದಿಂದ ನಾವು ಸಾಕಷ್ಟು ನೋವು ಅನುಭವಿಸಿದೀವಿ, ಅವ್ರ ಕುಟುಂಬ ಬಿಟ್ಟು ಯಾರಿಗಾದ್ರೂ ಟಿಕೆಟ್ ಕೊಡ್ಲಿ, ಅವ್ರಿಂದ ನಾವು ಸಾಕಷ್ಟು ನೋವು ಅನುಭವಿಸಿದೀವಿ ಅಂತ.
ಒಂದು ವೇಳೆ ನೋಡಿ, ನಾನು ನಾನು ಇನ್ನೊಂದು ಹೇಳ್ತೀನಿ. ನಾನು ಹೇಳೋದು ನಾನು ನಿಮ್ಮ ನಿಮ್ಮ ಎಲ್ಲ ಅವರ ಅಭಿಪ್ರಾಯಗಳಿಗೆ ಯಾರಿಗೂ ಉತ್ತರ ಕೊಡೋದಿಲ್ಲ. ಸುಧಾಕರ್ ಮಂತ್ರಿ ಇದ್ದಾನೆ, ಅವರವ್ರ ಇಷ್ಟ ಬಂದಿದ್ದು ಅವ್ರ ತೀರ್ಮಾನಗಳು ತಗೊಂಡ್ಲಿ. ನಾನು ಒಂದೇ ಮಾತಿನಲ್ಲಿರ್ತೀನಿ, ನನಗೆ ಯಾವ ಪ್ರಶ್ನೆಗೂ ನಾನು ಉತ್ತರ ಕೊಡಲ್ಲ. ಒಂದೇ ಪ್ರಶ್ನೆ ನಾನು ಅಪೀಲ್ ಮಾಡ್ತೀನಿ, congress ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಪಾರ್ಲಿಮೆಂಟನ್ನು ಗೆಲ್ಲಬೇಕು. ಅತ್ಯುತ್ತಮವಾದಂಥ ಕಾರ್ಯಕ್ರಮಗಳನ್ನು ಮ್ಯಾನಿಫೆಸ್ಟೋಲ್ಲಿದ್ದವು ಕೊಟ್ಟಿದ್ದೀವಿ, ಐದು ಗ್ಯಾರಂಟಿಯನ್ನು ಕೊಟ್ಟು ಜಾರಿ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಕೆಲಸವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ನಾವೆಲ್ಲ ಪಾತ್ರವಹಿಸಿ ಕೆಲಸ ಮಾಡಿದ್ದೀವಿ. ಗೆಲ್ಲೋದು ಅನುಕೂಲವಾಗಿದೆ. ನಾವು ಎಲ್ಲ ಸೀಟುಗಳು ಗೆಲ್ಲುವಂಥ ಪ್ರಯತ್ನ ಮಾಡೋಣ. ನಾನು ಎಷ್ಟು ಜನ ಇವತ್ತು ರಾಜೀನಾಮೆ ಕೊಡೋಕೆ ಹೋಗಿದ್ದಾರೆ ಅವ್ರ ಬಗ್ಗೆ ನಾನು ಚಕಾರ ಎತ್ತೋದಿಲ್ಲ. ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಇಬ್ಬರು ಕೂಡ ಸೇರಿ ಮಾತಾಡ್ತಾರೆ. ನಾನೇನು ಕೂಡ ಹೇಳಲ್ಲ ನಿಮಗೆ, ನಿಮ್ಗೆ ಇಷ್ಟಕ್ಕಿಂತ ಹೆಚ್ಚಿಗೆ ಹೇಳಲ್ಲ. ನಾನು ಶಿಸ್ತಿನ ಸಿಪಾಯಿ ಆಗಿದ್ದೀನಿ.
ಅಲ್ಲ, ಇದೇನ್ ಬ್ಲಾಕ್ ಮೇಲ್ ತಂತ್ರನ?
ಅಲ್ಲ ಸರ್, ಎಡಗೈ ಸಮುದಾಯದ ಎಡಗೈ ಸಮುದಾಯದ ಬಗ್ಗೆ ಮಾತನಾಡ
ಕಾರಣಗಳಿದೆಯಾ?
ನಾನೇ ಸಾಕಷ್ಟು ಜನ ಎಮ್ ಎಲ್ ಎಗಳು ಮಾಡಿದ್ದೀನಿ, ಎಮ್ ಎಲ್ ಸಿಗಳು ಮಾಡಿದ್ದೀನಿ. ನಾನು ಅವ್ರ ಬಗ್ಗೆ ಯಾರ ವೈಯಕ್ತಿಕವಾಗಿ ಮಾತಾಡೋದಿಲ್ಲ. ಬಹುತೇಕ ನೀವೇ ಅವ್ರ ಹತ್ರ ಹೋದರೆ ಏನೇನು ತೊಂದರೆಗಳಾಗಿದೆ ಅಂತ ತಿಳ್ಕೊಂಡ್ರೆ ಅವಾಗ ನಾನು ಉತ್ತರ ಹೇಳ್ಬೋದು. ನನ್ನ ಪ್ರಕಾರ ನಾನು ಯಾರಿಗೂ ಏನೂ ತೊಂದರೆ ಮಾಡಿಲ್ಲ.
ಸರ್ ಈಗ ಎಡಗೈ ಸಮುದಾಯಕ್ಕೆ
ಸರ್, ವೈಯಕ್ತಿಕ ಮಾತಾಡಿದ್ದಾರೆ ಸರ್.
congress ಗೆಲುವಿನ ಮೇಲೆ ಈ ಒಂದು ಬೆಳವಣಿಗೆ ಪರಿಣಾಮ ಬೀರುತ್ತಾ ಅಂತ?
ಈಗ ನಿಮ್ ನಿಮಗೆ ವೈಯಕ್ತಿಕ ಒಂದಷ್ಟು ಪದ ಬಳಕೆ ಮಾಡಿದ್ದಾರೆ ನಜೀರ್ ಅಹಮದ್, ಪುಟುಕೋಸಿ ಅನ್ನುವಂತ ಶಬ್ದ ಬಳಕೆ ಮಾಡಿದ್ದಾರೆ. ಅವರು ಸಚಿವರಾಗಿದ್ದರೆ ನೀವು ಬ್ಯಾಗ್ ಹಿಡ್ಕೊಂಡು ಹೋಗ್ತಿದ್ದೀರಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಇದಕ್ಕೇನು ಪ್ರತಿಕ್ರಿಯೆ ಮಾಡ್ತೀರಿ?
ನಾನು ಯಾವುದಕ್ಕೂ ಉತ್ತರ ಕೊಡೋದಿಲ್ಲ. ನಾನು ಕೆಳಮಟ್ಟಕ್ಕೆ ನಿಂತು ಅವ್ರಿಗೆ ಉತ್ತರ ಕೊಡೋ ಮಟ್ಟಕ್ಕೆ ಹೋಗಲ್ಲ. ರಾಷ್ಟ್ರ ಮಟ್ಟದಲ್ಲಿ ರಾಜಕೀಯ ಮಾಡಿದ್ದೀನಿ. ಹತ್ತು ವರ್ಷ ಕೇಂದ್ರದಲ್ಲಿ ಮಂತ್ರಿ ಇದ್ದೀನಿ. ಇಪ್ಪತ್ತೆಂಟು ವರ್ಷ ಸತತವಾಗಿ ನಾನು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದವನು. ಇಂಥವೆಲ್ಲ ಸಣ್ಣ ಬಣ್ಣದ ಮಾತಾಡ್ತಾರೆ ಅವರ ಕೋಪದಲ್ಲಿ ಮಾತಾಡಿದೆ ಅವಕ್ಕೆಲ್ಲ ನಾನು ಉತ್ತರ
ಸರ್ ಇಷ್ಟೆಲ್ಲ ತೀವ್ರ ವಿರೋಧದ ನಡುವೆ ಸರ್ ಇಷ್ಟೆಲ್ಲ ತೀವ್ರ ವಿರೋಧದ ನಡುವೆ ಟಿಕೆಟ್ ಕೊಟ್ರೆ ತಾವು ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆಯಾ?
ನೂರಕ್ಕೆ ನೂರು ಗೆಲ್ತೇನೆ.
ಇವರೆಲ್ಲ ವಿರೋಧ ಮಾಡಿರು.
ಅವರೆಲ್ಲ ಸಹಕರಿಸ್ಬೇಕು, ಎಲ್ಲ ಒಟ್ಟಿಗೆ ಹೋಗ್ಬೇಕು.
ಚಿಕ್ಕಪೆದ್ದಣ್ಣ ಅವ್ರ ಮೇಲೆ ಲೋಕಾಯುಕ್ತದಲ್ಲಿ ಈಗ ದೂರಿದಾವೆ, ಪೆಂಡಿಂಗ್ ಇದ್ದಾಗ ಇವ್ರಿಗೆ ಹೆಂಗ್ ಟಿಕೆಟ್ ಕೊಡ್ತಾರೆ ಅಂತ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.